ವೇಗವಾದ ಆಕಾಶ ಪಕ್ಷಿಯನ್ನು ಕೋತಿ ಸೋಲಿಸಿದಾಗ ಏನಾಗುತ್ತದೆ? ಹನುಮಂತ ಮತ್ತು ಗರುಡನ ಕಾಳಗ ವೇಗ ಯಾರದ್ದು? ಇದು ಹೆಮ್ಮೆ, ನಮ್ರತೆ ಮತ್ತು ನಿಜವಾದ ಭಕ್ತಿಯ ಪಾಠವಾಗಿದೆ. ಆದರೆ ಈ ದೇವತೆಗಳ ಯುದ್ಧದಲ್ಲಿ ಯಾರು ಗೆದ್ದರು? ಅಂತಿಮವಾಗಿ ಯಾರು ಗೆಲ್ಲುತ್ತಾರೆ, ಶಕ್ತಿ ಅಥವಾ ಭಕ್ತಿ? ಕಣ್ಣನ್ ದ್ವಾರಕೆಯನ್ನು ಆಳುತ್ತಿದ್ದಾಗ ಒಂದು ದಿನ ಬಾಮಾಗೆ ಪಾರಿಜಾತ ಹೂವಿನ ಬಗ್ಗೆ ಆಸೆಯಾಯಿತು. ತಕ್ಷಣ ಕಣ್ಣನ್ ದೇವಲೋಕಕ್ಕೆ ಹೋಗಿ ಪಾರಿಜಾತ ಹೂವನ್ನು ತಂದು ಬಾಮಾಗೆ ಕೊಟ್ಟ. ಇದನ್ನು ಕೇಳಿದ ರುಕ್ಮಿಣಿಗೆ ಬಾಮಾಳ ಮೇಲೆ ಅಸೂಯೆಯಾಯಿತು. ರುಕ್ಮಿಣಿಗೆ ಅವಳೇ ಅತ್ಯಂತ ಸುಂದರಿ ಎಂದುಕೊಂಡಳು. ತನಗೆ ಸಿಗದ ಹೂವನ್ನು ಪಡೆಯುವ ಹಕ್ಕು ಬಾಮಾಗೆ ಇಲ್ಲ ಎಂದುಕೊಂಡಳು. ಅದೇ ಸಮಯಕ್ಕೆ ಕಣ್ಣನ್ ಗರುಡನೊಂದಿಗೆ ಮಾತನಾಡುತ್ತಿದ್ದ. ಕಣ್ಣನ್ ಅವರಿಗೆ ಹನುಮಂತನ ಮಹಾಭಕ್ತಿ, ಮಹಾನ್ ಶಕ್ತಿ ಮತ್ತು ಕಾರ್ಯಗಳನ್ನು ಪೂರ್ಣಗೊಳಿಸುವ ಸಾಮರ್ಥ್ಯದ ಬಗ್ಗೆ ತಿಳಿಸಿದರು. ಗರುಡನಿಗೆ ಹನುಮಂತ ತನಗಿಂತ ಶ್ರೇಷ್ಠ ಎಂಬುದು ಇಷ್ಟವಾಗಲಿಲ್ಲ. ಮಂಗ ನನಗಿಂತ ಚೆನ್ನಾಗಿರಬಹುದೇ ಎಂದು ಗರುಡ ಯೋಚಿಸಿದ. ರುಕ್ಮಣಿ ಮತ್ತು ಗರುಡ ಇಬ್ಬರ ಅಸೂಯೆಯನ್ನು ಹೋಗಲಾಡಿಸಲು ಕಣ್ಣನ್ ಯೋಚಿಸಿದನು. ಅವನು ಗರುಡನನ್ನು ಕರೆದು, ತಕ್ಷಣ ಹೋಗಿ ರಾಮ ಮತ್ತು ಸೀತೆ ನಿನ್ನನ್ನು ಕರೆಯುತ್ತಿದ್ದಾರೆ ಎಂದು ಹೇಳಿ ಹನುಮಂತನನ್ನು ಕರೆದುಕೊಂಡು ಹೋಗು. ಗರುಡ ಬಿಟ್ಟ. ನಂತರ ರುಕ್ಮಣಿ ಮತ್ತು ಬಾಮಾರನ್ನು ಕರೆದು, ಹನುಮಂತನು ಸ್ವಲ್ಪ ಹೊತ್ತಿನಲ್ಲಿ ಬರುತ್ತಾನೆ. ನಾವು ಕಣ್ಣನ್ ಮತ್ತು ರುಕ್ಮಣಿ ಬಾಮವಾಗಿ ಕಾಣಿಸಿಕೊಂಡರೆ ಅವನು ತಲೆಬಾಗುವುದಿಲ್ಲ, ಅವನು ತಕ್ಷಣ ಹಿಂತಿರುಗುತ್ತಾನೆ. ನಾನು ರಾಮನಾಗಿ ಕಾಣಿಸಿಕೊಳ್ಳಲಿದ್ದೇನೆ. ನಿಮ್ಮಿಬ್ಬರಲ್ಲಿ ಒಬ್ಬರು ತಕ್ಷಣ ಸೀತೆಯಾಗಿ ರೂಪಾಂತರಗೊಳ್ಳಬೇಕು. ಕಾಡಿನಲ್ಲಿ ವಾಸಿಸುತ್ತಿದ್ದ ಸೀತೆಯಾಗಿ ರೂಪಾಂತರಗೊಳ್ಳಲು ತುಂಬಾ ಕಷ್ಟವೇ? ಉದಾಸೀನದಿಂದ ಯೋಚಿಸಿದ ರುಕ್ಮಣಿ ಬಗೆ ಬಗೆಯ ಮೇಕಪ್ ಮಾಡತೊಡಗಿದಳು. ಸೀತೆಯ ಸರಳ ನೋಟಕ್ಕೆ ಬದಲಾಗಿ ಅವಳು ಸಂಪತ್ತಿನ ನೋಟವನ್ನು ಹೊಂದಿದ್ದಳು. ಹನುಮಂತನು ನಿನ್ನನ್ನು ಈ ರೂಪದಲ್ಲಿ ಸೀತೆಯಾಗಿ ಸ್ವೀಕರಿಸುವುದಿಲ್ಲ ಎಂದು ಕಣ್ಣನ್ ಅವಳನ್ನು ಹೋಗಲು ಹೇಳಿದನು. ಅವನು ಬಾಮಾಳನ್ನು ಕರೆದು, ನೀನು ಕೂಡಲೇ ಸೀತೆಯಾಗಿ ರೂಪಾಂತರಗೊಳ್ಳಬೇಕು ಎಂದು ಹೇಳಿದನು. ಬಾಮಾ ಕೂಡಲೇ ಮೇಕಪ್ ತೆಗೆದು ಕಣ್ಣನ್ ಮುಂದೆ ಸಿಂಪಲ್ಲಾಗಿ ನಿಂತಳು. ಆ ಸಮಯದಲ್ಲಿ ಗರುಡನು ಹನುಮಂತನನ್ನು ಕರೆತಂದನು. ಹನುಮಂತನು ರಾಮ ಮತ್ತು ಸೀತೆಯನ್ನು ನೋಡಿ ಸಂತೋಷದಿಂದ ನರ್ತಿಸುತ್ತಾನೆ. ಅವರು ಸಂತೋಷದಿಂದ ರಾಮನ ನಾಮವನ್ನು ಜಪಿಸುತ್ತಿದ್ದರು. ನಾವು ಮುಂದುವರಿಯುವ ಮೊದಲು ಈ ಕಥೆಯ ದೈವಿಕ ಸಾರವನ್ನು ನೀವು ಅನುಭವಿಸಿದ್ದೀರಿ ಎಂದು ನಾವು ನಿಜವಾಗಿಯೂ ಭಾವಿಸುತ್ತೇವೆ. ಈ ಪವಿತ್ರ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಾವು ಶ್ರಮಿಸಿದ್ದೇವೆ ಮತ್ತು ಪ್ರತಿಯಾಗಿ ನಾವು ಕೇಳುವುದು ಸರಳವಾದ ವಿಷಯ, ಕೇವಲ ಒಂದು ಲೈಕ್. ದಯವಿಟ್ಟು ಆ ಲೈಕ್ ಬಟನ್ ಅನ್ನು ಒತ್ತಿ ಮತ್ತು ನಿಮ್ಮ ಬೆಂಬಲವನ್ನು ತೋರಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ನಾವು ಮುಂದುವರಿಸೋಣ. ರುಕ್ಮಣಿ ಸುಂದರ ಮಹಿಳೆ ಎಂಬ ಹೆಮ್ಮೆಯನ್ನು ಕಳೆದುಕೊಂಡಿರಬೇಕು. ಆದರೆ ಬಾಮಾಳ ಮೇಲಿನ ಅಸೂಯೆ ಇನ್ನಷ್ಟು ಹೆಚ್ಚಾಯಿತು. ಬಾಮಾ ತನ್ನ ನೋಟದಿಂದ ನನ್ನನ್ನು ಗೆದ್ದಿದ್ದಳು. ನನಗಿಂತ ಅವಳಿಗೆ ಕಣ್ಣನ್ ಮೇಲೆ ಏನು ಪ್ರೀತಿ? ಅವಳಿಗೆ ಮತ್ತೆ ಕೋಪ ಬಂತು. ಇದನ್ನು ಅರಿತ ಕಣ್ಣನ್ ರುಕ್ಮಣಿ ಮತ್ತು ಬಾಮಾಗೆ ಕರೆ ಮಾಡಿದ.
ನಿಮ್ಮಲ್ಲಿ ಯಾರು ನನ್ನನ್ನು ಹೆಚ್ಚು ಪ್ರೀತಿಸುತ್ತಾರೆ ಎಂದು ತಿಳಿಯಲು ನಾನು ಪರೀಕ್ಷೆಯನ್ನು ನಡೆಸಲಿದ್ದೇನೆ. ಗೆದ್ದವಳು ಅತ್ಯುತ್ತಮ ಪ್ರೇಮಿಯಾಗುತ್ತಾಳೆ. ಕೂಡಲೇ ರುಕ್ಮಣಿ ಯೋಚಿಸಿದಳು, ನನಗಿಂತ ಉತ್ತಮವಾದ ಪ್ರೀತಿ ಮತ್ತು ಭಕ್ತಿ ಬಾಮಾಗೆ ಇದೆಯೇ? ನಾನು ಗೆಲ್ಲುವುದು ಖಚಿತ ಎಂದು ಹೆಮ್ಮೆಯಿಂದ ನಿಂತರು. ಬಾಮಾ ಮಾತನಾಡದೆ ಕಣ್ಣನ್ನ ಧ್ಯಾನಿಸುತ್ತಾ ನಿಂತಿದ್ದಳು. ಕಣ್ಣನ್ ಅಲ್ಲಿ ಒಂದು ಸ್ಕೇಲ್ ತರಲು ಆದೇಶಿಸಿದರು. ಈ ಸ್ಕೇಲ್ ತುಂಬಾ ದುಬಾರಿ ವಸ್ತುಗಳನ್ನು ಹಾಕುವವರು ಉತ್ತಮರು ಎಂದು ಕಣ್ಣನ್ ಹೇಳಿದರು. ಕೂಡಲೇ ರುಕ್ಮಣಿಯು ನವಮಣಿಯನ್ನು ಹೊದಿಸಿದ ಎಲ್ಲಾ ಆಭರಣಗಳನ್ನು ತಕ್ಕಡಿಗೆ ಹಾಕಿದಳು. ಮಾಪಕಗಳು ಸ್ವಲ್ಪವೂ ಚಲಿಸಲಿಲ್ಲ. ರೇಷ್ಮೆ, ಬೆಲೆಬಾಳುವ ವಸ್ತುಗಳನ್ನೆಲ್ಲ ಹಾಕಿದರೂ ತಕ್ಕಡಿಗಳು ಹಾಗೆಯೇ ಇದ್ದವು. ಮತ್ತು ಹತಾಶಳಾದ ರುಕ್ಮಣಿ ತನ್ನ ಸೋಲನ್ನು ಒಪ್ಪಿಕೊಂಡಳು. ಮುಂದೆ ಬಾಮಾಳ ಸರದಿ. ಬಾಮಾ ಏನೂ ಮಾಡಲಿಲ್ಲ. ಅವಳು ದುಬಾರಿ ಆಭರಣಗಳನ್ನು ಹುಡುಕಲಿಲ್ಲ. ಪಕ್ಕದಲ್ಲೇ ಬೆಳೆದಿದ್ದ ತುಳಸಿ ಎಲೆಯನ್ನು ಕಿತ್ತು ತಟ್ಟೆಗೆ ಹಾಕಿದಳು. ಮತ್ತು ಅವಳು ತನ್ನ ಕಣ್ಣುಗಳನ್ನು ಮುಚ್ಚಿ ಕಣ್ಣ, ಕಣ್ಣ ಎಂದಳು. ಎಂತಹ ಪವಾಡ! ಇಷ್ಟು ಆಭರಣಗಳಿಂದ ಅಲುಗಾಡದ ತಟ್ಟೆ ತುಳಸಿ ಎಲೆ ತಾಗುತ್ತಲೇ ಕೆಳಕ್ಕೆ ಸರಿಯಿತು. ಪ್ರೀತಿ ಹೃದಯಕ್ಕೆ ಸೇರಿದ್ದು. ಇದು ತೋರಿಸಲು ವಿಷಯವಲ್ಲ, ಈ ಘಟನೆಯಿಂದ ಈ ಸತ್ಯ ಸಾಬೀತಾಗಿದೆ. ರುಕ್ಮಣಿಯ ಹೆಮ್ಮೆ ಹಾರಿಹೋಯಿತು. ಬಾಮಾಳ ಮೇಲಿನ ಅಸೂಯೆ ಪ್ರೀತಿಗೆ ತಿರುಗಿತು. ಕಣ್ಣನ್ ಗರುಡನನ್ನು ನೋಡಿ ಹನುಮಂತನನ್ನು ಇದ್ದ ಕಡೆ ಬಿಟ್ಟು ಬಾ. ಭಗವಂತನು ಏರಿದ ಭುಜದ ಮೇಲೆ ಈ ವಾನರ ಹತ್ತುತ್ತದೆ ಎಂದು ಗರುಡ ಕೋಪಗೊಂಡನು. ಆದರೆ ಏನು ಮಾಡಬೇಕು? ಇದು ಕಣ್ಣನ್ ಅಪ್ಪಣೆ. ನಾನು ಹೋಗುವ ವೇಗಕ್ಕೆ ಈ ಕೋತಿ ಕೆಳಗೆ ಬಿದ್ದು ನಜ್ಜುಗುಜ್ಜಾಗುವುದೆಂದು ಯೋಚಿಸಿ. ಗರುಡನು ಹನುಮಂತನನ್ನು ತನ್ನ ಭುಜದ ಮೇಲೆ ತೆಗೆದುಕೊಂಡು ಹಾರಿದನು. ಹನುಮಂತನು ಗರುಡನಿಗೆ, ಹೇ ಗರುಡ, ನಿನ್ನ ವೇಗವು ಎಷ್ಟು ದೊಡ್ಡದಾಗಿದೆ. ರಾಮ ಮತ್ತು ಲಕ್ಕುವರಿಬ್ಬರನ್ನು ಹೊತ್ತುಕೊಂಡು ನಾನು ಹಾರಿದ ವೇಗದ ಸಾವಿರದ ಒಂದು ಭಾಗವೂ ನಿನಗಿಲ್ಲ. ಅರ್ಧ ಸೆಕೆಂಡಿನಲ್ಲಿ ನಾನು ಸಂಜೀವಿ ಬೆಟ್ಟವನ್ನು ತಲುಪಿದೆ. ಹನುಮಂತನು ಗರುಡನನ್ನು ವೇಗಗೊಳಿಸಲು ಒತ್ತಾಯಿಸಿದನು. ವೇಗದಿಂದ ಗರುಡ ದಣಿದಿದ್ದ ಹನುಮಂತನು ದಣಿದ ಗರುಡನನ್ನು ತನ್ನ ಬಾಲದಿಂದ ಎಳೆದುಕೊಂಡು ಅರ್ಧ ಸೆಕೆಂಡಿನಲ್ಲಿ ತನ್ನ ಗಮ್ಯಸ್ಥಾನವನ್ನು ತಲುಪಿದನು. ಹನುಮಂತನಿಂದ ಗರ್ವಭಂಗಗೊಂಡ ಗರುಡನು ಹನುಮಂತನನ್ನು ಪೂಜಿಸಿ, ಓ ಹನುಮನೇ, ನಾನು ಸೋತಿದ್ದೇನೆ. ನೀನು ನನ್ನ ಅಹಂಕಾರವನ್ನು ಕೆಡಿಸಿ ನನ್ನ ಹೃದಯವನ್ನು ಶುದ್ಧಗೊಳಿಸಿದ್ದೀಯಾ. ನಾನು ನಿನಗೆ ನಮಸ್ಕರಿಸುತ್ತೇನೆ ಎಂದು ಹೇಳಿದನು. ಕೊನೆಯಲ್ಲಿ, ನಿಜವಾದ ಭಕ್ತಿಯನ್ನು ಭವ್ಯವಾದ ಕೊಡುಗೆಗಳು ಅಥವಾ ಬಾಹ್ಯ ನೋಟಗಳಿಂದ ಅಳೆಯಲಾಗುವುದಿಲ್ಲ, ಆದರೆ ಹೃದಯದ ಪ್ರಾಮಾಣಿಕತೆಯಿಂದ ಅಳೆಯಲಾಗುತ್ತದೆ. ರುಕ್ಮಿಣಿ ನಮ್ರತೆಯ ಆಳವಾದ ಪಾಠವನ್ನು ಕಲಿತರು ಮತ್ತು ಬಾಮ ಅವರ ಸರಳ ಪ್ರೀತಿಯು ಹೆಮ್ಮೆ ಮತ್ತು ಅಸೂಯೆಯ ಮೇಲೆ ಜಯಗಳಿಸಿತು.